Welcome back to my YouTube channel. ನಾನು ಅಮಿತಾ ಆಚಾರ್ಯ. ಇವತ್ತು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ part3 ಇದನ್ನು ಮುಂದುವರಿಸ್ತಾ ಇದ್ದೇವೆ. ನೋಡಿ, ಲತಾ ಅವರು ಕಟಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಶರಣಿ ಅವರು ಕೂಡ ಮಾರ್ಕ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ರೀತಿ ಇವರು ಮಾರ್ಕ್ ಮಾಡ್ತಾರೆ, ಅದೇ ರೀತಿ ಯಾವ ರೀತಿ ಕಟಿಂಗ್ ಎಲ್ಲ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋ ಫುಲ್ ನೋಡ್ತಾ ಬನ್ನಿ.
ಸರಿ ಆಯ್ತಾ?
ಸರಿ ಆಗುವ ಮುಂಚೆ ಏನು ಮಾಡಬೇಕು ಅಂತ, ಇಲ್ಲಿ ಕಾಲು ಇಂಚು ನೀವು ತೆಗಿಬೇಕು ಒಂದು ಮಾರ್ಕ್. ಅದು ಯಾಕೆ ಅಂದರೆ ಹುಕ್ಸು ಪಟ್ಟಿ ನಾವು ಇಡಲಿಕ್ಕೆ ಉಂಟಲ್ಲ, ಹುಕ್ಸ್ ಎಲ್ಲ, ಅದಕ್ಕೆ. ಇಲ್ಲಿಂದ ನೋಡಿ, ನಾನು ಮಾರ್ಕ್ ಮಾಡ್ತೇನೆ ನೋಡಿ. ನಾನು ಮಾಡುವಾಗ ನೋಡಿ, ಮತ್ತೊಂದು ಮಾಡುವಾಗ ನೀವು ಮಾಡಬೇಕು. ಕಾಲು ಇಂಚು ಅಂದರೆ ನೋಡಿ ಇಷ್ಟು. ಈ ಗೆರೆಯ ಆಚೆ ಸೈಡಿಗೆ ಆ ಪೀಸ್ ನಿಲ್ಲಬೇಕು, ನಿಲ್ಲಿಸಿ ಅಂತೆ ನೋಡಿ ಹೀಗೆ. ಇದನ್ನು ಸರಿ ಮಾಡಿಕೊಂಡು ಇದು ಸ್ವಲ್ಪ ಮೇಲೆ ಹೋಗಲಿ, ನಿಮಗೆ ಕೈಗೆ ಪೀಸ್ ತುಂಬ ಉಳಿತಾಯ ಆಗ್ತದೆ.
ಇಲ್ಲಿ ಕಾಣುದಿಲ್ಲಲ್ಲ?
ಇಲ್ಲ, ಇಲ್ಲಿ ಸರಿ ಬಂದರೆ ಆಯ್ತು, ಇದಕ್ಕೆ ಜಾಗ ಇದ್ದರೆ ಆಯಿತು.
ಹ್ಞೂ, ಆಯ್ತಾಯ್ತು.
ಒಂದು ಇಂಚು ಇರಲಿ.
ಈಕ್ವಲ್ ಇದು ಏನಾದರೂ ಆಗಲಿಕ್ಕೆ ಏನಾಗುದಿಲ್ಲ.
ಯಾವುದಾದ ಇಲ್ಲಿ ಸ್ವಲ್ಪ ಆಚೆ ಹೋಗಲಿ, ಇದು ಸ್ಟ್ರೈಟ್ ಇಲ್ಲ ಅಲ್ಲ, ಅದಕ್ಕೆ ಆಚೆ ಕತ್ತರಿ ಮುಟ್ಟಿಸಬಾರ್ದು.
ಹೌದಲ್ಲ?
ಇದನ್ನು ಬಿಡಲೇಬೇಕಾಗ್ತದೆ. ಇಲ್ಲಿ ಸ್ವಲ್ಪ ಅವರು ಕಟ್ ಮಾಡುವಾಗ ಸ್ವಲ್ಪ ಕತ್ರಿ ಆಚೆ ಆಚೆ ಆಯ್ತಲ್ಲ, ಹಾಗಾಗಿ ಇಲ್ಲಿಂದ ನಾವು ಕಾಲಿಂಚು ತೆಗಿಬೇಕು ಸಾಕು.
ಹ್ಞೂ
ಇಲ್ಲಿ ಮಾರ್ಕ್ ಮಾಡ್ಬೋದು ಈಗ. ಇದರ ಲೆವೆಲ್ಗೆ ಮಾಡ್ತಾ ಹೋದರೆ ಇದು ಮತ್ತೆ ನೀವು ತೆಗೆದ್ರೆ ಆಯಿತು. ಹೇಗೆ ಗೊತ್ತಾ, ಇದನ್ನು ತೆಗಿಬೇಕು. ತೆಗೆದು ಇಲ್ಲಿಂದ ಇಲ್ಲಿಗೆ ನಿಮ್ಮ ಬ್ಲೌಸ್ ಉದ್ದ 14.5 ಅಲ್ಲ, 14
ಹ್ಞೂ 14 ಕೊಟ್ಟು 16 ಆಗ್ತದೆ.
15.5 ಆಗಿದೆ ಟೋಟಲ್.
ಹ್ಞೂ
ಅಲ್ಲ, ನಮಗೆ ಬ್ಲೌಸ್ ಉದ್ದ ಸಿಕ್ಕಿದರೆ ಸಾಕು.
ಹಾಂ, 15.
ಅಲ್ಲ, ಪ್ಲಸ್ ಬಿಟ್ಟು
ಹ್ಞೂ
ಆ ಬ್ಲೌಸಲ್ಲಿ, ಇದರಲ್ಲಿ 14 ಇರೋದು, ಆ ಬ್ಲೌಸಲ್ಲಿ 14.5 ಇತ್ತಲ್ಲ ಉದ್ದ, 14.5ಗೆ 2 ಸೇರಿಸಬೇಕು, ಆಗ 16.5 ಸಿಗ್ತದೆ.
ಹ್ಞೂ ಹ್ಞೂ ಉದ್ದ. ಹ್ಞೂ 16.
ಇಲ್ಲಿ ನೋಡಿ, 14 ಕೂಡಿಸು 2.
ಅದು ಬ್ಲೌಸ್ ಉದ್ದ ಕಡಿಮೆ ಇತ್ತು. ಇದರಲ್ಲಿ ಬ್ಲೌಸ್ ಉದ್ದ 14.5 ಉಂಟಲ್ಲ,
ಟೋಟಲ್ 16, 16.5, 16.5.
16.5 ಬರ್ತದೆ. ಇಲ್ಲಿ 14.5 ಪ್ಲಸ್ 2 ಸೇರಿಸುವಾಗ 16.5 ಮುಂಭಾಗಕ್ಕೆ.
2 ಸೇರಿಸಿ 16.5,
ಇಲ್ಲಿಂದ 16.5ಗೆ ಮಾರ್ಕ್ ಮಾಡಿ ಅಂತ,
14
16.5. ಯಾವಾಗಲೂ ಬ್ಲೌಸ್ ಉಂಟಲ್ಲ, ನಾವು ಯಾವಾಗಲೂ ಗಿಡ್ಡ ಮಾಡಬಾರ್ದು, ಶಾರ್ಟ್ ಆಗಬಾರ್ದು. ನಮ್ಮ ಈ ಲೆಂತ್ ಉಂಟಲ್ಲ, ಬ್ಲೌಸ್ ಲೆಂತ್, ಅದು ನಮಗೆ ಶಾರ್ಟ್ ಆದ ಕೂಡಲೇ ಮೇಲೆ ಬರ್ತದೆ ಬ್ಲೌಸ್. ಅದು ಆದಷ್ಟು ನಾವು ಲೆಂತ್ ಜಾಸ್ತಿ ಇಟ್ಟರೆ ನಮಗೆ ಡೀಪ್ ಎಲ್ಲ ಚೆಂದ ಕೆಳಗಡೆ ಕೊಡಲಿಕ್ಕೆ ಆಗ್ತದೆ.
ಅದಕ್ಕೆ ನಾನು 16
ಅದರಲ್ಲಿ ಕೂಡ ಮುಂಭಾಗದಲ್ಲಿ ಚೇಂಜ್, ಹಿಂಭಾಗದಲ್ಲಿ ಚೇಂಜ್ ಇರ್ತದೆ ನೋಡಿ. ಹಿಂಭಾಗ 15.5 ಮಾಡಿ, 14.5 ಪ್ಲಸ್ 1 ಉಂಟಲ್ಲ, 15.5 ಮಾಡಿ. ಅಲ್ಲಿ 14.5 ಉಂಟಾ?
ಇಲ್ಲ, 14 ಅಲ್ಲ.
ಶಿಫ್ಟ್ ಮಾಡಿದೆಯಲ್ಲ, ಅಲ್ಲ ಅದಕ್ಕೆ ವರೆ ಸೇರಿಸಿ ಎರಡನೇ ಒಂದು ಮಾಡಿ. ಸಾಕು. ಇಲ್ಲಿ ಇವಾಗ ಒಂದು ಸ್ಟ್ರೈಟ್ ಲೈನ್ ಎಳೀರಿ. ಸ್ಕೇಲ್ ಇಲ್ಲ, ನಿಮ್ಮದೊಂದು ಸ್ಕೇಲ್ ಕೊಡಿ. ಕಡಿಮೆ ಉದ್ದ
ಉದ್ದ ಒಂದು ತರ
ಅಲ್ಲಿ ಎಷ್ಟು, ಇದು ಎಷ್ಟು? ಅದಲ್ಲ ಅದಲ್ಲ, ಇಲ್ಲಿಂದ ಇಲ್ಲಿಗೆ ಎಷ್ಟು?
2
ಎರಡು ಸರಿ ಉಂಟಾ ನೋಡಿ ಅಂತೆ. ಚೂರು ಕೆಳಗೆ ಬರಲಿ, ಚೂರು. ಆಚೆ ಬರ್ತದಲ್ಲ. ಇಲ್ಲಿ ರೌಂಡ್ ಎಷ್ಟು? 5.5.
5,
ಮೇಲಿದ್ದು ಲೈನ್ 5.5 ರೌಂಡ್ ತೆಗೀರಿ. ಇಲ್ಲ, ರೌಂಡ್ ಬರಲಿಲ್ಲ. ಒಂದು ನಿಮಿಷ. ಇಲ್ಲಿ ಬರುವಾಗ ಸರಿ ಇಡಿ, ಆಮೇಲೆ ಇದನ್ನು ಹೀಗೆ ಮಾಡ್ಕೊಂಡು ಬರುವಾಗ ಇದಲ್ಲ ಮಾರ್ಕ್. ಸರಿ, ಅಲ್ಲಿಂದ ಈಚೆ ಒಂದು ಸರಿ ತೆಗೆದಿದ್ದೀರಲ್ಲ.
5.5 6.
ಸರಿ ಸರಿ, ಟಚ್ ಮಾಡಿ. ಕಟ್ಟಿಂಗ್ ನಮಗೆ ಕೆಳಗಿದ್ದು ಲೈನ್
ಹಾಂ.
ಅಲ್ಲಿ ಅಲ್ಲ, ನೀವು ಅಲ್ಲಿ ಮಾರ್ಕ್ ಮಾಡಬೇಡಿ. ಇದು ಅಚ್ಚು ತೆಗೆದಾಯಿತು. ಇಷ್ಟೆಲ್ಲ ಆದಮೇಲೆ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ತೆಗಿಬೇಕು.
ಇದ್ರಲ್ಲ ಇಲ್ಲಿಂದ ಇಲ್ಲಿಗೆ ಕುತ್ತಿಗೆ ಡೀಪ್ ಎಷ್ಟು ನಿಮ್ಮದು? ಎಷ್ಟು?
5.5.
5.5 ಅಲ್ಲ, ಮುಂಭಾಗ ಕುತ್ತಿಗೆ ಡೀಪ್ ಎಷ್ಟು ಕೊಟ್ಟಿದೆ?
5.5.
ಅದು ಕಂಕುಳ.
ಇದು 7.
ಹೌದು, 7 ಅಲ್ವಾ?
ಕುತ್ತಿಗೆ ಡೀಪ್ 7.
7 ಅಲ್ಲ, 7 ಉಂಟ.
ಹೀಗೆ ಮಾಡಿ ಮಾರ್ಕ್ ಆದ್ಮೇಲೆ ಕುತ್ತಿಗೆ ಡೀಪ್ ತೆಗಿ.
ಕುತ್ತಿಗೆ ಡೀಪು ತೆಗಿಬೇಕು. ನಿಮಗೆ 7 ಇರಲಿಕ್ಕಿಲ್ಲ, 6.5 ಸಾಕು. ಅದು ಕೆಳಗೆ ಬರ್ತದೆ.
6.5.
6.5 ಸಾಕು.
ಇದರಲ್ಲಿ 7.
ಇಲ್ಲ, ಅದನ್ನು 6.5 ಮಾಡಿ,
ಕುತ್ತಿಗೆ ಡೀಪ್ ಇಲ್ಲಿ ಸಹ 7. 6.5.
6.5 ಮಾಡಿ. 7 ಜಾಸ್ತಿ ಆಗ್ತದೆ. ಯಾವುದೋ ಒಂದು ಬ್ಲೌಸಲ್ಲಿ 7 ಇತ್ತು, ಇದರಲ್ಲಿ 6.5 ಇರೋದು ಇವಾಗ. ನೋಡಿ, ಈ ಥರ ಲೈನಿಂಗ್ ಫೋಲ್ಡ್ ಆದರೆ ಇಲ್ಲಿ ನೋಡಿ ಅಡ್ಡಡ್ಡ ಸಿಗ್ತಾ ಉಂಟು, ಮಾರ್ಕ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಈ ಥರ ಇದಾದರೆ, ಮುದ್ದೆ ಮುದ್ದೆ ಆದರೆ ಮನೆಯಲ್ಲಿ ಐರನ್ ಉಂಟಾ? ಐರನ್ ಮಾಡ್ಕೊಂಡು ಬಂದರೆ ಇಷ್ಟ ಆಯ್ತಲ್ಲ. ಇವಾಗ ಇದು ಮಾರ್ಕ್ ಮಾಡಬೇಕು ಆಯಿತಾ? ಕಟ್ಟಿಂಗ್ ಹೀಗೆ ಹೋಗಬೇಕು. ಇನ್ನೀಗ ಇದು ಮಾಡಿ ಸ್ಟ್ರೈಟ್ ಹೀಗೆ ಹೋಗಬೇಕು. ಎಷ್ಟು?
16.
16.5. ಇನ್ನು ಇದಕ್ಕೆ ಬೆಲ್ಟ್ ಪಟ್ಟಿ, ಬೆಲ್ಟ್ ಪಟ್ಟಿ ಎಷ್ಟು ಉಂಟು ಇದರಲ್ಲಿ ಅಷ್ಟಕ್ಕೆ ಇಟ್ಟುಕೊಂಡು ಹೋದರೆ ಆಯಿತು.
16.
ನೋಡಿ, ವಿಷಯ ಎಂತ ಗೊತ್ತುಂಟ ನಿಮಗಿದು ಹತ್ರ ಹತ್ರ ಆಗಲಿಕ್ಕೆ ಕಾರಣ ಈ ಬೆಲ್ಟ್ ಪಟ್ಟಿ ಅಗಲ ಇದ್ದರೆ ಇದು ಮೇಲೆ ಹೋಗ್ತದೆ, ಆಗ ಇದು ಹತ್ರ ಹತ್ರ ಆಗುತ್ತೆ. ಆಯ್ತಲ್ಲ, ಮಾರ್ಕ್ ಎಲ್ಲ ಆಯ್ತಲ್ಲ, ಕಟಿಂಗ್ ಮಾಡಿ.
1.5 ಪಾಯಿಂಟ್.
ಅದಲ್ಲ, ಇಲ್ಲಿಂದ ನೋಡಿ 3, 3ಕ್ಕೆ ಅರ್ಧ ಇಂಚು ಸೇರಿಸಬೇಕು. ಎಷ್ಟಾಗ್ತದೆ?
3.5.
3.5 ಇರಲಿ. ಯಾರಿಗೆ ಕಟ್ಟಿಂಗ್ ಈಸಿ? ಯಾರಿಗೆ ಕಟ್ಟಿಂಗ್ ಯಾವುದು? ಕಟ್ಟಿಂಗ್ ಈಸಿ ಆಗುದಾ, ಸ್ಟಿಚಿಂಗ್ ಈಸಿ ಆಗುದಾ?
ಎಲ್ಲ ಸಹ ಈಸಿ ಇಲ್ಲ.
Cutting easy. Oh great, your cutting easy ಅಂತ. ಇವರಿಗೆ ನಿಮಗೆ ಸ್ಟಿಚಿಂಗ್ ಈಸಿ. ಕಟ್ಟಿಂಗ್ ಯಾರು ಈಸಿ ಅಂತ ಹೇಳ್ತಾರೆ ಅವ್ರು ಖಂಡಿತ ಒಂದು ದೊಡ್ಡ ಟೈಲರ್ ಆಗ್ತಾರೆ.
ಹಾಂ, ಕಟ್ಟಿಂಗ್
ಯಾಕಂದರೆ ಕಟ್ಟಿಂಗೇ ಮೇಯ್ನ್ ಆಗಿರೋದು ಟೈಲರಿಂಗಲ್ಲಿ, ಕಟ್ಟಿಂಗ್ ಮೇಯ್ನ್ ಆಗಿರೋದು. ಮತ್ತು ನಾವು ಅಚ್ಚು ತೆಗೆದ್ರೆ ಕೂಡ ಅಚ್ಚನಿಟ್ಟು ನಮಗೆ ಏನು ಪ್ರಯೋಜನ ಇಲ್ಲ. ನಾವು ಮಾರ್ಕ್ ಮಾಡಿದರೆ ಮಾತ್ರ.
ಈಕೊಲಿ ಒಂದು ವಾರ
ಒಂದು ಮುಕ್ಕಾಲು ಉಂಟು, ಒಂದು ಮುಕ್ಕಾಲಿಗೆ ಅರ್ಧ ಇಂಚು ಸೇರಿಸಬೇಕು, ಎರಡು ಕಾಲು ಆಗ್ತದೆ. ಕಡಿಮೆ ಕಡಿಮೆ ಆಗಿದೆ ಇದು. ಇಲ್ಲ, ಎರಡು ಉಂಟು, ಎರಡೂವರೆ ಇದೆ.
ಉಂಟಾ? ಎರಡೂವರೆ ಅಲ್ಲ?
ಹ್ಞೂ, ನೀಲಿ ಮಾರ್ಕ್ ಕಟ್ ಮಾಡಿದ್ರಲ್ಲ. ಇದಕ್ಕೆ ಕಟ್ಟಿಂಗಿಗೆ ಟೇಬಲ್ ಇದ್ದರೆ ತುಂಬ ಒಳ್ಳೆಯದು. ಆಯಿತಾ? ಇದು ಶೇಪ್ ಕೊಡೋದು ನೋಡಿ, ಇಲ್ಲಿ ಒಂದು ಸ್ಟ್ರೈಟ್ ಮಾರ್ಕ್ ಎಳಿಬೇಕು ಫಸ್ಟಿಗೆ. ನೋಡಿ, ಇಲ್ಲಿಂದ ಇದು ಸ್ಟ್ರೈಟ್ ಬರಬೇಕು, ಇದಕ್ಕೆ ಬೇಡ.
ಇಲ್ಲಿ
ಒಂದು ಅಂದಾಜು. ಆಮೇಲೆ ಇದನ್ನು ನೋಡಿ ಈ ಥರ ಸ್ವಲ್ಪ ಯು ಆಗಿ ಹೋಗಬೇಕು
ಹ್ಞೂ ಹ್ಞೂ ಹ್ಞೂ
ಇದು ಕೆಳಗೆಲ್ಲ ಕಟ್ಟಿಂಗ್.
ಅಷ್ಟೇ. ಯಾವುದು? ಹಾಂ, ಕೆಳಗಿದ್ದು ಮಾರ್ಕ್. ಕಂಕುಳ ನಮ್ಮದು 1 ಇಂಚಲ್ಲ ಎದುರುಗಡೆ.
ಹ್ಞೂ ಇದನ್ನು
ಯಾವುದು?
ಬೆಲ್ಟ್ ಪಟ್ಟಿ ಅದನ್ನು ಬರೆಯಿರಿ.
ಹೌದು, ಬರೆದು ಕೊಡಬೇಕಾ? ಎರಡೂವರೆ ಬೇಡ, ಇಲ್ಲಿ ಮೂರುವರೆ ಕರೆಕ್ಟ್ ಉಂಟು. ಅಲ್ಲಿ
ಇಲ್ಲಿ ಒಂದು ಆಗ್ಬೋದು.
ಇಲ್ಲಿ ಇದು ಮೂರುವರೆ ಉಂಟಾ, ಇಲ್ಲಿ ಎರಡೂವರೆ ಕರೆಕ್ಟ್ ಉಂಟು. ಎರಡು ಪ್ಲಸ್ ಅರ್ಧ ಎರಡೂವರೆ ಉಂಟು, ಮೂರುವರೆ.
ಇಲ್ಲಿ ಮೂರು, ಮೂರುವರೆ.
ಸರಿ ಉಂಟು. ಇಲ್ಲಿ ಬರ್ದದ್ದೇ ಉಂಟಲ್ಲ ಬೆಲ್ಟ್ ಪಟ್ಟಿ ಉದ್ದ
ಹ್ಞೂ ಹ್ಞೂ ಹ್ಞೂ
ಉಂಟು ಉಂಟು.
ಈಗ ಇನ್ನು
ಇನ್ನು ಟಕ್ಸ್ ಟಕ್ಸ್ ನಾನು ನೋಡ್ತಾ ಹೋಗಿ ಹೇಳ್ತೇನೆ, ಇದರಲ್ಲಿ ಬುಕ್ ನೋಡಬೇಡಿ. ಎರಡೂವರೆ ಎರಡೂವರೆ ಇದು ಮಾರ್ಕ್. ಎರಡೂವರೆಯಿಂದ ಹೊರಗಡೆ 2 ಇಂಚು, ತುದಿಯಲ್ಲಿ ಇಲ್ಲಿ ಎರಡೂವರೆಗೆ ತೆಗಿ.
2 ಇಂಚ, 2 ಇಂಚ ಆದರೆ ಇಲ್ಲಿ ಬರ್ತದೆ ಅಲ್ಲ?
ಹಾಂ, 2 ಇಂಚು. ಹಾಂ, ಸ್ಟ್ರೇಟ್ ಇಲ್ಲ, ಇಲ್ಲಿ ಈಚೆ ಬಂದಿದೆ, ಅದರ ಮಧ್ಯ ಆಯಿತಾ? ಅಚ್ಚು ತೆಗಿ.
ಅಚ್ಚು.
ಇದೇನು ಹೀಗೆ ಆಯಿತು? ಸ್ವಲ್ಪ.